ಹಾಯ್, ಎಲ್ಲರಿಗೂ ನಮಸ್ತೆ. Makkala kathegalu ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಕಥೆಯ ಹೆಸರು ಸಾಲ ಕೊಟ್ಟ ಬಾತುಕೋಳಿ. ಒಂದು ಊರಿತ್ತು. ಆ ಊರಿನಲ್ಲಿ ಒಂದು ಕೊಳವಿತ್ತು. ಆ ಕೊಳದಲ್ಲಿ ಒಂದು ಸುಂದರವಾದ ಬಾತುಕೋಳಿ ಸಂತೋಷವಾಗಿ ಆನಂದದಿಂದ ವಾಸಿಸುತ್ತಿತ್ತು. ಒಂದು ದಿನ ಒಬ್ಬ ರಾಜನು ಆ ಕೊಳಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳಲೆಂದು ಬಂದನು. ಆ ರಾಜನನ್ನು ಉದ್ದೇಶಿಸಿ ಬಾತುಕೋಳಿಯು, ನಿನ್ನನ್ನು ನೋಡಲು ದೊಡ್ಡ ರಾಜನಂತೆ ಕಾಣುತ್ತೀಯ, ಆದರೂ ಆತ್ಮಹತ್ಯೆ ಮಾಡಿಕೊಳ್ಳಲು ಬಂದಿರುವೆ. ನಿನಗೇನು ಕಷ್ಟ, ಏನು ತೊಂದರೆ ಇದೆ? ಈ ಕೊಳಕು ನೀರಲ್ಲೇ ನಾನು ಸಂತೋಷದಿಂದ ಇರುವೆ. ಹಾಗಿರಬೇಕಾದರೆ ನೀನೇಕೆ ಆತ್ಮಹತ್ಯೆ ಮಾಡಿಕೊಳ್ಳಲು ಬಂದಿರುವೆ ಎಂದು ಕೇಳಿತು. ಆತನ ಮಾತುಗಳನ್ನು ಕೇಳಿದ ರಾಜನು, ಈ ವರ್ಷ ನಮ್ಮ ರಾಜ್ಯದಲ್ಲಿ ಕ್ಷಾಮ ಬಂದಿದೆ, ಬರಗಾಲ ಉಂಟಾಗಿದೆ, ಆದ್ದರಿಂದ ಜನರು ತೆರಿಗೆಯನ್ನು ನೀಡಿಲ್ಲ. ರಾಜ್ಯದ ಜನಗಳಿಗೆ, ಅರಮನೆಯ ಮನುಷ್ಯರಿಗೆ ತಿನ್ನಲು ಒಂದು ಕಾಳು ಆಹಾರ ಪದಾರ್ಥಗಳಿಲ್ಲ. ಬೇರೆಯ ಸೈನ್ಯ ಬಂದರೆ, ದಂಡೆತ್ತಿ ಬಂದರೆ ಅವರನ್ನು ಎದುರಿಸಲು ನಮ್ಮ ಸೈನಿಕರಿಗೆ ಕೊಡಲು ಸಂಬಳವೂ ಇಲ್ಲ. ಇನ್ನೇಕೆ ಇಂಥ ಅವಮಾನಗಳನ್ನು ಎದುರಿಸಿ ನಾನು ಬಾಳಬೇಕು? ಆದ್ದರಿಂದ ನಾನು ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂದು ನಿರ್ಧರಿಸಿ ಈ ಕೊಳಕ್ಕೆ ಬಂದಿರುವೆ ಎಂದು ಹೇಳಿದನು. ಆತನ ಮಾತುಗಳನ್ನು ಕೇಳಿದ ಬಾತುಕೋಳಿಯು, ಆತ್ಮಹತ್ಯೆ ಮಾಡಿಕೊಳ್ಳುವುದು ತಪ್ಪು, ಆತ್ಮಹತ್ಯೆಯನ್ನು ಮಾಡಿಕೊಳ್ಳಬೇಡ. ನಾನು ನಿನಗೆ ನಾನು ಸಂಗ್ರಹಿಸಿಟ್ಟಿರುವ ಒಂದಷ್ಟು ಧಾನ್ಯಗಳನ್ನು ಕೊಡುತ್ತೇನೆ, ಅವುಗಳನ್ನು ತೆಗೆದುಕೊಂಡು ಹೋಗು. ನಿಮ್ಮ ರಾಜ್ಯದಲ್ಲಿ ನಿಮ್ಮ ಅರಮನೆಯಲ್ಲಿರುವ ಎಲ್ಲರಿಗೂ ಅದನ್ನು ಹಂಚು, ಎಲ್ಲರೂ ಆನಂದದಿಂದ ಸಂತೋಷದಿಂದ ಇರಿ, ಸಾಲವನ್ನು ತೆಗೆದುಕೋ ಎಂದು ಹೇಳಿತು. ಆ ಬಾತುಕೋಳಿಯ ಮಾತುಗಳನ್ನು ಕೇಳಿದ ರಾಜ, ಎಲ್ಲಿ ಧಾನ್ಯಗಳನ್ನು ಸಂಗ್ರಹಿಸುವೆ ತೋರಿಸು, ರಾಜ್ಯದಿಂದ ಬಂಡಿಗಳನ್ನು ಕರೆಸುವೆ ಧಾನ್ಯಗಳನ್ನು ತೆಗೆದುಕೊಂಡು ಹೋಗಲು ಎಂದು ಹೇಳಿದನು. ಅದಕ್ಕೆ ಬಾತುಕೋಳಿಯು, ಧಾನ್ಯಗಳನ್ನು ಕೊಡುವೆ, ಆದರೆ ಮತ್ತೆ ವಾಪಸ್ಸು ಯಾವಾಗ ಕೊಡುವೆ ಎಂದು ಹೇಳಬೇಕಲ್ಲವೇ? ಸಾಲವನ್ನು ಕೊಟ್ಟಿದ್ದನ್ನು ಎಂದು ಮರಳಿ ಕೊಡುವೆ ನನಗೆ ಎಂದು ಕೇಳಿತು. ಅದಕ್ಕೆ ರಾಜನು, ಈಗ ರಾಜ್ಯದಲ್ಲಿ ಮಳೆಯಾಗಿದೆ, ರೈತರೆಲ್ಲರೂ ಬಿತ್ತನೆ ಹಾಕಿದ್ದಾರೆ, ಇನ್ನು ಸ್ವಲ್ಪ ದಿನಗಳಲ್ಲೇ, ಇನ್ನೊಂದು 4-5 ತಿಂಗಳುಗಳಲ್ಲಿ ಬೆಳೆ ಬರುತ್ತದೆ ಎಂದು ಹೇಳಿದನು. ಬೆಳೆ ಬಂದ ತಕ್ಷಣ ನಿನ್ನ ಸಾಲವನ್ನು ಹಿಂತಿರುಗಿಸುವೆ ಎಂದು ಹೇಳಿದ. ಅವನ ಮಾತುಗಳನ್ನು ಕೇಳಿದ ಬಾತುಕೋಳಿಯು ತಾನು ಸಂಗ್ರಹಿಸಿಟ್ಟ ಧಾನ್ಯಗಳನ್ನು ರಾಜನಿಗೆ ತೋರಿಸಿತು.
ರಾಜನು ತನ್ನ ಅರಮನೆಯಿಂದ ಬಂಡಿಗಳನ್ನು ಕರೆಸಿದನು. ಬಂಡಿಗಳಲ್ಲಿ ಎಲ್ಲ ದವಸ ಧಾನ್ಯಗಳನ್ನು ತುಂಬಿಕೊಂಡು ಮರಳಿ ತನ್ನ ರಾಜ್ಯಕ್ಕೆ ಹೋದನು. ರಾಜ್ಯದ ಎಲ್ಲ ಜನಗಳಿಗೆ, ಅರಮನೆಯ ಪ್ರಜೆಗಳಿಗೆ ಎಲ್ಲರಿಗೂ ಹಂಚಿದನು ಹಾಗೂ ಸಹ ತಾನೂ ಬಳಸಿದನು. ಹೀಗೆ ತುಂಬ ದಿನಗಳು ಕಳೆಯಿತು. ರೈತರ ಬಿತ್ತನೆ ಫಲಗಳು ಬಂದವು. ಮಳೆ ಬೆಳೆಯಾಗಿ ಕೊಯ್ಲು ಬಂತು. ದವಸ ಧಾನ್ಯಗಳು ಮನೆಗೆ ತುಂಬಿಕೊಂಡರು. ಆದರೆ ರಾಜ ತಾನು ಸಾಲ ಪಡೆದಿದ್ದುದನ್ನು ಮರೆತೇ ಹೋದ. ಆದರೆ ಬಾತುಕೋಳಿ ತನ್ನ ಸಾಲವನ್ನು ಮರಳಿ ಪಡೆಯುವುದಕ್ಕಾಗಿ ರಾಜನ ಬಳಿ ಬಂದಿತು. ಬಾತುಕೋಳಿಯು, ರಾಜ, ನೀನು ಹೇಳಿದ ಮಾತನ್ನು ಮರೆತಿರುವೆ. ನನ್ನ ಹತ್ತಿರ ನೀನು ಕಷ್ಟದಲ್ಲಿದ್ದಾಗ ದವಸ ಧಾನ್ಯಗಳನ್ನು ಸಾಲ ಪಡೆದಿದ್ದಲ್ಲ, ಅದನ್ನು ಹಿಂದಿರುಗಿಸು ಎಂದು ಕೇಳಿತು. ಆಗ ರಾಜನು ಬಾತುಕೋಳಿ ಯಾವುದು ಎಂದು ತನಗೆ ತಿಳಿದೇ ಇಲ್ಲ ಎನ್ನುವಂತೆ ನಟಿಸಿದನು. ಅವನ ವರ್ತನೆಯಿಂದ ಬಾತುಕೋಳಿಗೆ ಕೋಪ ಬಂದಿತು. ನಾನು ನನ್ನ ಸ್ನೇಹಿತರನ್ನು ಕರೆತಂದು ಸಾಲವನ್ನು ಮರಳಿ ಪಡೆಯಬೇಕಾಗುತ್ತದೆ. ನೀನು ನನಗೆ ಸಾಲವನ್ನು ಮರು ಕಳಿಸು, ಇಲ್ಲವೆಂದರೆ ನನ್ನ ಸ್ನೇಹಿತರೊಂದಿಗೆ ಬರುತ್ತೇನೆ ಎಂದು ಹೇಳಿತು. ಅದಕ್ಕೆ ರಾಜ ಜೋರಾಗಿ ನಗುತ್ತಾ, ನಿನಗೆ ಸ್ನೇಹಿತರುಂಟೆ? ಅದ್ಯಾರಿದ್ದಾರೆ, ಕರೆದುಕೊಂಡು ಬಾ. ಆಯಿತು, ನೋಡೋಣ ನಿನ್ನ ಸ್ನೇಹಿತರಿಂದ ನನ್ನ ಸಾಲವು ವಸೂಲಿ ಹೇಗೆ ಮಾಡುತ್ತೀಯಾ ಎಂದು ಹೀಯಾಳಿಸಿದನು. ಆಗ ಬಾತುಕೋಳಿ ಕೆರೆಗೆ ಹೋಯಿತು. ಕೆರೆಯ ನೀರನ್ನು, ಅಣ್ಣ ಅಣ್ಣ ನೀರಣ್ಣ, ನನಗೆ ಸಹಾಯ ಮಾಡು, ರಾಜನಿಂದ ನನ್ನ ಸಾಲವನ್ನು ಮರು ಈಸಿಕೊಳ್ಳಬೇಕು, ಮರುಪಡೆದುಕೊಳ್ಳಬೇಕು ಎಂದಿತು. ನೀರು ಅದಕ್ಕೆ ಒಪ್ಪಿತು. ಆದರೆ ನನ್ನನ್ನು ಹೇಗೆ ತೆಗೆದುಕೊಂಡು ಹೋಗುವೆ ಎಂದು ಕೇಳಿತು. ಅದಕ್ಕೆ ಬಾತುಕೋಳಿಯು ಎಲ್ಲ ನೀರನ್ನು ಬಾಟಲುಗಳಲ್ಲಿ ತುಂಬಿಕೊಂಡಿತು. ಬಾಟಲುಗಳಲ್ಲಿ ತುಂಬಿ ಚೀಲಕ್ಕೆ ಕಟ್ಟಿಕೊಂಡು ಅರಮನೆಯ ದಾರಿಯತ್ತ ಹೋಗುತ್ತಿತ್ತು. ಹೋಗುವ ದಾರಿಯಲ್ಲಿ ಬಾತುಕೋಳಿಗೆ ಒಂದು ಕಣಜದ ಹುಳ ಕಾಣಿಸಿತು. ಬಾತುಕೋಳಿಯು ಕಣಜದ ಹುಳವನ್ನು ತನಗೆ ಸಹಾಯ ಮಾಡು ಎಂದು ಕೇಳಿತು. ಅದಕ್ಕೆ ಕಣಜದ ಹುಳ ಒಪ್ಪಿತು. ಎಲ್ಲ ಕಣಜದ ಹುಳುಗಳನ್ನು ಬಾತುಕೋಳಿಯು ಒಂದು ಚೀಲದಲ್ಲಿ ಕಟ್ಟಿಕೊಂಡಿತು. ಕಣಜದ ಹುಳು ಹಾಗೂ ನೀರು ಎರಡನ್ನೂ ಚೀಲದಲ್ಲಿ ತೆಗೆದುಕೊಂಡು ಅರಮನೆಗೆ ಹೋಯಿತು. ಅಲ್ಲಿ ರಾಜನು ಕೋಪದಿಂದ ದೊಡ್ಡ ಧ್ವನಿಯಲ್ಲಿ, ಮತ್ತೇಕೆ ಬಂದಿರುವೆ? ನಾನು ನಿನ್ನ ಸಾಲವನ್ನು ಮರುಕೊಡುವುದಿಲ್ಲ ಎಂದು ಜೋರಾಗಿ ಹೇಳಿದನು. ಆಗ ಬಾತುಕೋಳಿಯು, ನಾನು ನನ್ನ ಸಾಲವನ್ನು ವಸೂಲಿ ಮಾಡಲು ನನ್ನ ಸ್ನೇಹಿತರೊಂದಿಗೆ ಬಂದಿದ್ದೇನೆ ಎಂದು ಹೇಳಿತು. ಆಗ ರಾಜನು, ನಿನ್ನ ಸ್ನೇಹಿತರೇ ಯಾರವರು ಎಂದು ಜೋರಾಗಿ ಗರ್ಜಿಸಿ ಕೇಳಿದನು.
ಹಾಗೂ ಆ ಬಾತುಕೋಳಿಯನ್ನು ಬೆಂಕಿಯಲ್ಲಿ ಬಿಸಾಕಿ ಸುಟ್ಟು ಬಿಡಿ ಎಂದು ಆದೇಶ ಹೊರಡಿಸಿದನು. ರಾಜನ ಆದೇಶದಂತೆ ಸೈನಿಕರು ಬಾತುಕೋಳಿಯನ್ನು ಬೆಂಕಿಯಲ್ಲಿ ಹಾಕಿ ಸುಡಲು ಪ್ರಯತ್ನಿಸುತ್ತಿದ್ದಾಗ, ನೀರಣ್ಣ ನೀರಣ್ಣ ಕಾಪಾಡು ಎಂದು ಬಾತುಕೋಳಿಯು ನೀರನ್ನು ಕರೆಯಿತು. ಆಗ ನೀರು ಹೋಗಿ ಆ ಬೆಂಕಿಯನ್ನೆಲ್ಲ ಆರಿಸಿತು. ಆಗ ಬಾತುಕೋಳಿ ಆ ಬೆಂಕಿಗೆ ಬಲಿಯಾಗದೆ ಬಂದಿತು. ಮತ್ತೆ ಕೋಪಗೊಂಡ ಬಾತುಕೋಳಿ ಕಣಜದ ಹುಳುಗಳಿದ್ದ ಚೀಲವನ್ನು ತೆರೆಯಿತು. ಕಣಜದ ಹುಳುಗಳೆಲ್ಲ ರಾಜನ ಮೈಗೆ ಮುತ್ತಿಕೊಂಡವು. ರಾಜನ ಮೈಯೆಲ್ಲವನ್ನು ಕಚ್ಚಿದವು. ಕಣಜದ ಹುಳುಗಳು ರಾಜನ ಮೈಯನ್ನು ಕಚ್ಚಿದ ಕಾರಣ ಅವನ ಮೈಯೆಲ್ಲ ಊದಿಕೊಂಡಿತು. ಬಾತುಕೋಳಿ ಬಾತುಕೋಳಿ, ನಾನು ನಿನ್ನ ಸಾಲವನ್ನು ವಾಪಸ್ಸು ಕೊಡುತ್ತೇನೆ. ದಯವಿಟ್ಟು ಈ ನಿನ್ನ ಸ್ನೇಹಿತರಾದ ಕಣಜವನ್ನು ನನಗೆ ಕಚ್ಚಬೇಡ ಎಂದು ಹೇಳು ಎಂದು ಗೋಗರೆದನು. ಆಗ ಅದಕ್ಕೆ ಬಾತುಕೋಳಿ, ನಿನ್ನ ಖಜಾನೆಯ ಕೀಲಿಕೈಯನ್ನು ಕೊಡು, ಆವಾಗ ಮಾತ್ರ ಅವುಗಳನ್ನು ಹಿಂದಕ್ಕೆ ಕರೆಯುತ್ತೇನೆ ಎಂದನು. ಅವನ ಮಾತಿನಂತೆ ಖಜಾನೆಯ ಕೀಲಿಕೈಯನ್ನು ಆ ಬಾತುಕೈಯ ಕೈಗೆ ಕೊಟ್ಟನು. ಬಾತುಕೋಳಿಯು ಆ ಖಜಾನೆಯ ಕೀಲಿಕೈಯನ್ನು ತೆಗೆದುಕೊಳ್ಳುತ್ತಿದ್ದಂತೆಯೇ ಆ ಬಾತುಕೋಳಿಯು ಒಂದು ಸುಂದರವಾದ ಹೆಣ್ಣಿನ ರೂಪವನ್ನು ಪಡೆಯಿತು. ಬಾತುಕೋಳಿ ಹೆಣ್ಣಿನ ರೂಪವನ್ನು ಪಡೆದುದನ್ನು ನೋಡಿ ರಾಜನು ಆಶ್ಚರ್ಯಗೊಂಡನು. ಆ ಹೆಣ್ಣು ಒಬ್ಬ ರಾಜಕುಮಾರಿಯ ರೂಪದಲ್ಲಿದ್ದಳು. ಏನಿದು ಈ ನಿನ್ನ ಅವತಾರ, ನೀನೇಕೆ ಬಾತುಕೋಳಿಯಾಗಿದ್ದೆ, ಈಗ ಹೇಗೆ ರಾಣಿಯಾದೆ ಎಂದು ಕೇಳಿದಾಗ, ನಿಮ್ಮ ಪೂರ್ವಜರು ನಮ್ಮ ರಾಜ್ಯವನ್ನು ಕಬಳಿಸಲು ಮಂತ್ರತಂತ್ರಗಳನ್ನು ಮಾಡಿ ನನ್ನನ್ನು ಬಾತುಕೋಳಿ ಮಾಡಿಬಿಟ್ಟಿದ್ದರು. ನಿನ್ನ ಖಜಾನೆಯ ಕೀಲಿಕೈಯಲ್ಲಿ ನಮ್ಮ ರಾಜ್ಯದ ಖಜಾನೆಯ ಕೀಲಿಕೈಯೂ ಇದೆ. ಆ ಕೀಲಿಕೈ ನನ್ನ ಮೈ ಮುಟ್ಟಿದ ತಕ್ಷಣ ನಾನು ಮೊದಲ ಥರ ಒಂದು ರಾಜಕುಮಾರಿಯ ರೂಪವನ್ನು ಪಡೆದೆ ಹಾಗೂ ಮರುಜನ್ಮ ನನಗೆ ಈ ಕೀಲಿಕೈಯಿಂದ ನೆನಪಾಗುತ್ತಿದೆ ಎಂದು ಉತ್ತರಿಸಿದಳು. ಹಾಗೂ ತಾನು ತಮ್ಮ ರಾಜ್ಯಕ್ಕೆ ಹೊರಡುವೆನು ಎಂದು ಹೇಳಿದಳು. ರಾಜ ಆ ರಾಜಕುಮಾರಿಯನ್ನು ಅವಳ ರಾಜ್ಯಕ್ಕೆ ಕಳಿಸಿಕೊಟ್ಟನು. ಮಕ್ಕಳ, ಕತೆ ಇಷ್ಟ ಆಯಿತಾ? ಈ ಕಥೆಯ ನೀತಿ ಏನಂದರೆ, ಕಷ್ಟದಲ್ಲಿದ್ದಾಗ ಸಹಾಯ ಮಾಡಿದವರನ್ನು ಎಂದಿಗೂ ಮರೆಯಬಾರದು.
ಆಪತ್ಕಾಲದಲ್ಲಿ ಆದವರೇ ನೆಂಟರು, ಕಷ್ಟದಲ್ಲಿರುವಾಗ ಸಹಾಯ ಮಾಡಿದವರೇ ನಮ್ಮ ನಿಜವಾದ ಬಂಧುಗಳು. ಮಕ್ಕಳ, ಕತೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಕತೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಹೆಚ್ಚು ಹೆಚ್ಚು ಕತೆಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you. ಸಿಗೋಣ ಮುಂದಿನ ಕತೆ.